ವಿದ್ಯಾರ್ಥಿಗಳಿಗೆ CET ಮತ್ತು NEET ಪರೀಕ್ಷೆಯ ಅಣುಕನ್ನು ಪ್ರತಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಮಾಡಲಾಗುತ್ತೆ ಅಂತ ಜಿಲ್ಲಾ ಪಂಚಾಯತಿ ಸಿಇಒ ಹೇಮಂತ್ ಮಾಹಿತಿ ಕೊಟ್ಟಿದ್ದಾರೆ.
ಲೀಪ್
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆ ಮಕ್ಕಳನ್ನು ಶೈಕ್ಷಣಿಕವಾಗಿ ಮೇಲೆತ್ತುವ ಉದ್ದೇಶದಿಂದ ಈ ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಲಾಗಿದೆ. ಪರೀಕ್ಷೆ ನಡೆಸಿ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯ ಸವಾಲುಗಳನ್ನು ನಿವಾರಿಸಲು ಸಲಹೆ ನೀಡಲಾಗುತ್ತೆ ಅಂದರು. ಜಿಲ್ಲಾ ಮಟ್ಟದಲ್ಲಿ ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿ ರ್ಯಾಂಕ್ ವಿದ್ಯಾರ್ಥಿಗಳನ್ನು ಗುರುತಿಸಲಾಗುತ್ತೆ. ಜೊತೆಗೆ ಈ ಎಲ್ಲ ಪರೀಕ್ಷೆಯ ಪ್ರಕ್ರಿಯೆಯನ್ನು ಉಚಿತವಾಗಿ ನೀಡಲಾಗುತ್ತೆ ಅಂತ ಹೇಳಿದರು. ಈ ಕಾರ್ಯಕ್ರಮಕ್ಕೆ ನವೆಂಬರ್ ಹದಿನಾಲ್ಕರಂದು shivamogga ದ ಅಂಬೇಡ್ಕರ್ ಭವನದಲ್ಲಿ ಚಾಲನೆ ನೀಡಲಾಗುತ್ತೆ ಅಂತ ಹೇಳಿದರು.
ಅಂತಗಳನ್ನ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಪರಿಣಿತರಿದ್ದಾರೆ ಸೈನ್ಸು ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ, ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಮತ್ತು ಮ್ಯಾಥ್ಸಲ್ಲಿ ಏನು ಪರಿಣಿತರಿದ್ದಾರೆ ಅವರು ಕ್ವಶನ್ ಪೇಪರ್ ಸೆಟ್ ಮಾಡ್ತಾರೆ. ಕ್ವಶನ್ ಪೇಪರ್ ಸೆಟ್ ಮಾಡಿ ಎಕ್ಸಾಮ್ ಪ್ಯಾಟ್ರನಲ್ಲಿ ಯಾವ ರೀತಿ ನಾವು ಕಂಡಕ್ಟ್ ಮಾಡಬೇಕಲ್ಲ ಸಿ ಇ ಟಿ ಎಕ್ಸಾಮ್ನ, ಅದೇ ಸೇಮ್ ಪ್ಯಾಟ್ರನಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಿಬಿಟ್ಟು every second Saturday, fourth Saturday exam conduct ಮಾಡಿಬಿಟ್ಟು ಮಂಡೇ ರಿಸಲ್ಟ್ ಕೊಟ್ಟು ಡಿಸ್ಟಿಕ್ ಲೆವೆಲ್ ರ್ಯಾಂಕಿಂಗ್ನ ಅನೌನ್ಸ್ ಮಾಡ್ತಾಯಿದ್ದೀವಿ. ಇಲ್ಲ ಇಲ್ಲ ಆಫ್ಲೈನ್ ಎಕ್ಸಾಮ್, ಪರ್ಟಿಕ್ಯುಲರ್ ಎಕ್ಸಾಮೇನೆ. ಅವತ್ತಿನ ದಿನ ಬರ್ತಾರೆ, ಎಕ್ಸಾಮ್ ಸೆಂಟ್ರಲ್ಲಿ ಕೂರ್ತಾರೆ, ಎಕ್ಸಾಮ್ ಬರೀತಾರೆ ಟೂ ಅವರ್ಸು, ಮತ್ತು ಅದನ್ನ ಇವ್ಯಾಲ್ಯೂಯೇಟ್ ಮಾಡ್ತೀವಿ. ಅಂದರೆ ಆಬ್ಜೆಕ್ಟಿವ್ ಎಕ್ಸಾಮ್ ಅಲ್ಲ ಇದು, ಸಿ ಇ ಟಿ ಮತ್ತು NEET ಆಬ್ಜೆಕ್ಟಿವ್ ಎಕ್ಸಾಮ್ ಇರೋದ್ರಿಂದ ಒ ಎಮ್ ಆರ್ನ ಸ್ಕ್ಯಾನ್ ಮಾಡಿಬಿಟ್ಟು ರಿಸಲ್ಟ್ ಅನೌನ್ಸ್ ಮಾಡಿಬಿಟ್ಟು ಡಿಸ್ಟ್ರಿಕ್ಟ್ ಲೆವೆಲ್ ರ್ಯಾಂಕಿಂಗ್ನ ಕೊಡ್ತಾಯಿದ್ದೀವಿ. ತದನಂತರ ಟ್ಯೂಸ್ಡೇ, ಮಂಡೇ ರಿಸಲ್ಟ್ ಕೊಟ್ಟಾದಮೇಲೆ ಟ್ಯೂಸ್ಡೇ ಆ ಮಕ್ಕಳಿಗೆ ಯಾವ ನಾವು ಪ್ರಶ್ನೆಗಳನ್ನ ಕೇಳಿದ್ವಿ ಅದ್ರ ಬಗ್ಗೆ ಡಿಸ್ಕಷನ್ ಕೂಡ ಹಮ್ಮಿಕೊಂಡಿದ್ದೀವಿ. ಇದು shivamogga ಜಿಲ್ಲೆಯಲ್ಲಿ ನಾವು ನಮ್ಮ ಜಿಲ್ಲೆ ಮಕ್ಕಳು, ಎಸ್ಪೆಷಲಿ ಸರ್ಕಾರಿ ಶಾಲೆಯ ಮಕ್ಕಳು ಚೆನ್ನಾಗಿ, ಇನ್ನೂ ಚೆನ್ನಾಗಿ ಒಂದು ಸ್ವಲ್ಪ ಸಿ ಇ ಟಿ ಮತ್ತು ನೀಟಲ್ಲಿ ಒಳ್ಳೆ ರ್ಯಾಂಕಿಂಗ್ ಪಡೆಯೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ವಿಶೇಷವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದ್ರದ್ದು ಕೂಡ ನಾವು ಒಂದು ಉದ್ಘಾಟನೆಯನ್ನು ನಾವು ನಾಳೆ ಅಂದರೆ ಹದಿನಾಲ್ಕನೇ ತಾರೀಕು ಅದೇ ಕಾರ್ಯಕ್ರಮದಲ್ಲಿ ಒಂದು ಪೋಸ್ಟರ್ ರಿಲೀಸ್ ಮಾಡೋ ಮೂಲಕ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಮೊದಲನೇ ಟೆಸ್ಟು ಇದೇ ತಿಂಗಳು ಹದಿನೈದನೇ ತಾರೀಕು ನಾವು ಟೆಸ್ಟ್ನ ಇಟ್ಕೊಂಡಿದ್ದೀವಿ. ಹದಿನೈದನೇ ತಾರೀಕು ಫಸ್ಟ್ ಟೆ ಫಸ್ಟ್ ಮಾಕ್ ಟೆಸ್ಟ್ ನಡೆಯುತ್ತೆ. ತದನಂತರ ರಿಸಲ್ಟ್ ಅನೌನ್ಸ್ ಮಾಡಿಬಿಟ್ಟು ಡಿಸ್ಟ್ರಿಕ್ಟ್ ಲೆವೆಲ್ ರ್ಯಾಂಕಿಂಗ್ನ ಅನೌನ್ಸ್ ಮಾಡ್ತೀವಿ. ಸೊ that ಮಕ್ಕಳಿಗೆ ತಾವು ಎಲ್ಲಿ ಯಾವ ಸ್ಥಾನದಲ್ಲಿ ಇದ್ದೀವಿ ಅನ್ನೋದ್ರ ಬಗ್ಗೆ ಅರಿವು ಮೂಡುತ್ತೆ. ಮೊದಲು ಅದೊಂದು. ಎರಡನೇದು, ಇನ್ನೊಂದು ನಮ್ಮಲ್ಲಿ ಹಲವಾರು ಟೀಚರ್ಸು, ಹಲವಾರು ಲೆಕ್ಚರರ್ಸು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಮ್ಯಾಥ್ಸಲ್ಲಿ ಈಗಾಗಲೇ ಸಿ ಇ ಟಿಗೆ ಕ್ವಶನ್ ಪೇಪರ್ನೆಲ್ಲ ಸೆಟ್ ಮಾಡ್ತಿದ್ದಾರೆ. ಆಮೇಲೆ ಈಗಾಗಲೇ ಒಂದು ವಿಶೇಷವಾಗಿ ಅವ್ರಿಗೊಂದು ಇದ್ರ ಬಗ್ಗೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇದ್ದಾರೆ. ಆ ಕಾರಣದಿಂದ ಅವ್ರನ್ನ ಉಪಯೋಗಿಸ್ಕೊಂಡಂಗೂ ಆಗುತ್ತೆ. ನಮ್ಮ ಶಾಲೆ, ನಮ್ಮ ಪಿ ಯು ಸಿ ಮಕ್ಕಳಿಗೆ ಒಳ್ಳೆಯದಾಗೋದಕ್ಕೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಫುಲ್ ಎಕ್ಸಾಮ್ ಅವರು ಸಿ ಇ ಟಿ ಎಕ್ಸಾಮ್ ಆಗೋವರೆಗೂ ಆರು ಮಾಕ್ ಟೆಸ್ಟು Every Saturday ಸ every second Saturday, fourth Saturday. Next ಅವ್ರದ್ದು ಪ ಸಿ ಇ ಟಿ ಮೇ ಹದಿನೈದೇನೋ ಇದೆ, ಅದ್ರವರೆಗೂ ನಡೆಸ್ತಾ ಹೋಗ್ತೀವಿ.
Second P U C ಮಾತ್ರ sir, second year P U C ಮಾತ್ರ.
ಸಾಕಾಗುತ್ತೆ. First P U C, second P U C. First P U ಸಿನವ್ರಿಗೆ ಅವ್ರ ಸಿಲೆಬಸ್ ಪ್ರಕಾರ, ಸೆಕೆಂಡ್ ಪಿ ಯು ಸಿನವ್ರಿಗೆ second P U C syllabus. ಅವರ ಶಾಲೆಯಲ್ಲೇ ಅವರ ಶಾಲೆಯಲ್ಲೇ ಅಲ್ಲೇ ಅವ್ರಿಗೆಲ್ಲ ಯೂನಿಕ್ ಕೋಡ್ ಕೊಟ್ಟು ಸಿ ಇ ಟಿಯಲ್ಲಿ ಹೇಗೆ ಓ ಎಮ್ ಆರ್ ಶೀಟ್ ಇರುತ್ತಲ್ಲ, ಆ ಓ ಎಮ್ ಆರ್ ಶೀಟ್ ಪ್ರಕಾರ ಎಲ್ಲ ತುಂಬಿ ಅವರು ಅದನ್ನು ಕ್ಲೀನಾಗಿ ಆನ್ಸರ್ ಮಾಡಾದ್ಮೇಲೆ ಅದನ್ನ ಸ್ಕ್ಯಾನ್ ಮಾಡಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ನಾವು ರ್ಯಾಂಕಿಂಗ್ನ ಕೊಡ್ತೀವಿ.
ಆಯಾ ಶಾಲೆಯಲ್ಲೇ ಮಾಡ್ತಾರೆ.
ಆಯಾ ಶಾಲೆಯಲ್ಲಿ ಕ್ವಶನ್ ಪೇಪರ್ ನಾವು ಸೆಟ್ ಮಾಡ್ತೀವಿ, ಕ್ವಶನ್ ಪೇಪರ್ ನಾವು ಸೆಟ್ ಮಾಡ್ತೀವಿ.
ಅಲ್ಲ, ಕ್ವಶನ್ ಪೇಪರ್ ನೀವು ಮಾಡ್ತೀರಿ, ಎಕ್ಸಾಮ್ ಅಲ್ಲೇ ಮಾಡ್ತೀರಿ.
ಎಕ್ಸಾಮ್ ಅಲ್ಲೇ ಕಂಡಕ್ಟ್ ಆಗುತ್ತೆ. ಎಕ್ಸ್ಟರ್ನಲ್ ಇನ್ವಿಜಿಲೇಟರ್ ಬರ್ತಾರೆ, ಅಲ್ಲಿ ಬಂದು ಇನ್ವಿಜಿಲೇಷನ್ ಆಗುತ್ತೆ. ಹೇಗೆ ಸಿ ಇ ಟಿ ಹೇಗೆ ನಡೆಯುತ್ತಲ್ಲ ಸೇಮ್ ವಿತ್ ಆಲ್ ದೊಡ್ಡ
ಅಂದರೆ ನೀಟ್ ಲಾಂಗ್ ಟರ್ಮಲ್ಲಿ ಆದಾಗಲೂ ಸಹ ಕ್ರ್ಯಾಕ್ ಆಗೋದು ಕಷ್ಟ. ಈಗ ಆರು ತಿಂಗಳು ಕ್ಲಾ ಕೋರ್ಸ್.
ಆಗುತ್ತೆ ಆಗುತ್ತೆ. ನಾನು ಇಂಜಿನಿಯರ್ ಆಗಿ ನಾನು ಕುಲ ಫುಲ್ ಕಾನ್ಫಿಡೆನ್ಸಿಂದ ಹೇಳ್ತೀನಿ. ನಾನು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಕಾಲೇಜಲ್ಲಿ ಓದಿರೋ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದೀನಿ. ಗೌರ್ಮೆಂಟ್ ಕಾಲೇಜ್ ಪಿ ಯು ಸಿಯಲ್ಲಿ ಓದಿರೋದು ಹೇಳ್ತಿದ್ದೀನಿ. ವಿತ್ ಫುಲ್ ಕಾನ್ಫಿಡೆನ್ಸ್ ಇದು ಹೆಲ್ಪ್ ಆಗುತ್ತೆ.
ಸಿ ಇ ಟಿ ಮತ್ತು ನೀಟು,
ಹ್ಞೂ ಏನು ಫೀಸ್ ಇಲ್ಲ, ಎಲ್ಲ ಉಚಿತವಾಗಿ, ಎಲ್ಲ ಉಚಿತವಾಗಿಯೇ. ಹ್ಞೂ ಹ್ಞೂ ಸಿ ಟಿ ಅಂದರೆ ಈ ಸಿ ಇ ಟಿಯಲ್ಲಿ ಇಂಜಿನಿಯರಿಂಗ್ ನಮ್ಮದು ಕವರ್ ಆಗುತ್ತೆ.
ಸಿ ಇ ಟಿ ಮತ್ತು ನೀಟ್ ಎರಡೂ.
ನೀಟಿಗಾದರೆ ಎರಡು ಪಿ ಸಿ ಎಮ್ ಬಿ ನಾಲ್ಕು ಕೂಡ ಇರುತ್ತೆ. ನಾನು ಏನಕ್ಕೆ ಕಾನ್ಫಿಡೆನ್ಸಿಂದ ಹೇಳ್ತಿದ್ದೀನಿ ಅಂದರೆ, ಈ ಮಕ್ಳಿಗೆ ಏನಾಗ್ಬಿಟ್ಟಿರುತ್ತೆ, ಶಾಲೆ ಮಕ್ಕಳಿಗೆ ಕಾಂಪಿಟೇಟಿವ್ ಅವೇರ್ನೆಸ್ ಏನಿರುತ್ತೆ ಅದು ಗೊತ್ತಾಗೋದಿಲ್ಲ. ಎಕ್ಸಾಮ್ ಹಾಲ್ಗೆ ಅವತ್ತಿನ ದಿನ ಸಿ ಇ ಟಿ ಎಕ್ಸಾಮ್ಗೆ ಹೋದಾಗ ರಿಸಲ್ಟ್ ಬಂದಾದ್ಮೇಲೆ ಒಂದು ಹತ್ತು ಸಾವಿರ, ಹದಿನೈದು ಸಾವಿರ, ಮೂವತ್ತು ಸಾವಿರ ರ್ಯಾಂಕ್ ಬಂದಾಗ ಅಂದ್ಕೊಳ್ತಾರೆ, ಛೇ ನಾವು ಒಂದು ಸ್ವಲ್ಪ ಮುಂಚೆನೇ ತಿಳ್ ತಿಳ್ಕೊಂಡಿದ್ರೆ ಅಥವಾ ನಮ್ಗೆ ಯಾರಾದ್ರು ಗೈಡೆನ್ಸ್ ಕೊಟ್ಟಿದ್ರೆ ನಮ್ಗೆ ಹೆಲ್ಪ್ ಆಗೋದು ಅಂತ. ನಮ್ಮ ಜಿಲ್ಲೆಯಲ್ಲಿ ಗೈಡೆನ್ಸ್ ಕೊಡೋದಕ್ಕೆ ಟೀಚರ್ಸು, ಎಕ್ಸ್ಪರ್ಟ್ಸು ಕಮ್ಮಿನೇ ಇಲ್ಲ. ನಾವು ಅವ್ರಿಗೆ ಸರಿಯಾದ ಡೈರೆಕ್ಷನ್ ಕೊಟ್ಟರೆ ನಿಜವಾಗ್ಲೂ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಹೆಲ್ಪ್ ಆಗುತ್ತೆ. ಸ್ಟೂಡೆಂಟ್ಸ್ಗೂ ಕೂಡ ಪೋಸ್ಟ್ ಪೇಪರ್ ಡಿಸ್ಕಷನ್ ಆಗುತ್ತಲ್ಲ, ಟ್ಯೂಸ್ಡೇಸ್ ಡಿಸ್ಕಷನ್ ಆಗುತ್ತೆ. ಸೊ ಒಂದು ಪೇಪರ್ನ ನೂರು ಕ್ವಶನ್ ಏನಿರುತ್ತೆ, ನೂರು ಕ್ವಶನ್ನು ಕೂಡ ಡಿಸ್ಕಸ್ ಮಾಡಿದಾಗ ಅದು ರಿವಿಷನ್ ಥರನೂ ಆಗುತ್ತೆ. So it will help everyone ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಇದು ನಿಮ್ಮ ಗಮನಕ್ಕೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಪೋಸ್ಟರ್ ಅವತ್ತು ರಿಲೀಸ್ ಮಾಡಿದ್ವಿ. ಒಂದು ಸಣ್ಣ ಪೋಸ್ಟರ್ ಕೂಡ ಮಾಡಿದ್ದೀವಿ. ಬಟ್ ಎಲ್ಲ ಶಾಲೆಗೆ ಈಗಾಗಲೇ ಸುತ್ತೋಲೆ ಮತ್ತು ಮಾನದಂಡ ಕೂಡ ನಾವು ರಿಲೀಸ್ ಮಾಡಿದ್ದೀವಿ. ಎಲ್ಲ ಶಾಲೆಗಳು, ಎಲ್ಲ ಸಾರಿ ಕಾಲೇಜ್ಗಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಎರಡು ಸಾವಿರದ ನೂರ ಎಂಬತ್ತೆಂಟು ಮಕ್ಕಳು.